As you all know, pediatric anesthesia ಅಂದರೆ ಮಕ್ಕಳ ಅರಿವಳಿಕೆ. ತುಂಬಾನೇ ಅದು ಸೂಕ್ಷ್ಮವಾದ procedure and you required very highly skilled anesthesiologist with lot of expertise and somebody who has done lot of pediatric anesthesia. Uh, knowing that the child was just uh, seven weeks, one and a half months, is a very, very uh, high risk procedure for anesthesiologists. ಯಾಕೆ ಅಂದ್ರೆ we can divide it into three parts. There is a pre-anesthetic period, anesthesia period, and a post-anesthesia period. Pre-anesthesia period ನಲ್ಲಿ what are the challenges? ಇದು ಕಂಜನೈಟಲ್ ಕ್ಯಾಟ್ರಾಕ್ಟ್, ಇದು ಹುಟ್ಟಾಗೆ ಬಂದಿರೋ ಪೊರೆ. ಸೊ ಇದರ ಜೊತೆ ವೇರಿಯಸ್ ಕಂಜನೈಟಲ್ ಸಿಂಡ್ರೋಮ್ಸ್ ಅಂತ ಇದೆ. So it can be part of various ಜನ್ಮಜನತ ದೋಷಗಳು. ಜನ್ಮಜನತ ದೋಷಗಳಂದ್ರೆ ಒಂದೊಂದ್ಸತಿ ಡೌನ್ ಸಿಂಡ್ರೋಮ್ ಇರುತ್ತೆ, ಒಂದೊಂದ್ಸತಿ ಮಾರ್ಫನ್ ಸಿಂಡ್ರೋಮ್ ಇರುತ್ತೆ, ಡಾಕ್ಟರ್ ಹೇಳಿದ್ರು ಗ್ಯಾಲಕ್ಟೀಸೀಮಿಯಾ ಅಂತ ಇರುತ್ತೆ. So there are many fifteen to twenty five syndromes. So ಈ ಪ್ರೀ ಆಪರೇಟಿವ್ ಪೀರಿಯಡ್ ನಲ್ಲಿ ನಾವು as anesthesiologist pre anesthetic evaluation ಅಂತ ಮಾಡ್ತೀವಿ. ಪ್ರೀ ಅನೆಸ್ಥೆಟಿಕ್ ಇವ್ಯಾಲ್ಯೂಯೇಷನ್ ನಲ್ಲಿ ನಾವು ಡೀಟೇಲ್ ಹಿಸ್ಟ್ರಿ ತಗೋತೀವಿ ಪೇರೆಂಟ್ಸ್ ಇಂದ, family history, during the pregnancy ತಾಯಿಗೆ ಏನೇನ್ ಪ್ರಾಬ್ಲಮ್ ಇತ್ತು, ಆಮೇಲೆ ಹುಟ್ಟದಾಗಿಂದ ಮಗು ಹೇಗಿದೆ, is the child thriving, ಆಮೇಲೆ ಇನ್ನೊಂದಂದ್ರೆ is the heart okay. Usually congenital cataract is associated with cardiac disease, some cardiac anomalies ಇರ್ಬೋದು. ಸೊ ನಾವು ಕಾರ್ಡಿಯಾಲಜಿಸ್ಟ್ ಕಾರ್ಡಿಯಾಲಜಿಕಲ್ ಇವ್ಯಾಲ್ಯೂಯೇಷನ್ ಮಾಡಿಸ್ಬೇಕು, ಆ ತಪಾಸಣೆ ಮಾಡಿ ಅದೆಲ್ಲ ರೂಲ್ ಔಟ್ ಮಾಡಿ. ಇನ್ನೊಂದು ಅಂದ್ರೆ ಏರ್ವೇ ಪ್ರಾಬ್ಲಮ್ಸ್ ಇರ್ಬೋದು, associated airway problems with congenital cataract ಇರುತ್ತೆ. ಸೊ ನಾವು ಡೀಟೇಲ್ಡ್ ಎಕ್ಸಾಮಿನೇಷನ್, ಇನ್ವೆಸ್ಟಿಗೇಷನ್ಸ್, ಇವ್ಯಾಲ್ಯೂಯೇಷನ್ ಮಾಡಿ ಪೇರೆಂಟ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ, ಈ ತರ ಅನಸ್ತೀಸಿಯಾ ಇದು ಬೆನಿಫಿಟ್ಸ್ ಇರುತ್ತೆ, ಈ ತರ ರಿಸ್ಕ್ಸ್ ಇರುತ್ತೆ, and these are the alternatives. ಈ ತರ ನಾವು ಕನ್ಸೆಂಟ್ ತಗೊಂಡು ಎಲ್ಲ ಡೀಟೇಲ್ ಆಗಿ ಈ ಅನಸ್ತೀಸಿಯಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಆಮೇಲೆ ಮಗು ಬಂದ್ಮೇಲೆ ಅವತ್ತಿನ ದಿವಸ ನಾವು ಫಾಸ್ಟಿಂಗ್ ಇಡ್ಬೇಕಾಗತ್ತೆ. ಮಗು ಯೂಶಲಿ ಇಷ್ಟು ಚಿಕ್ಕ ಮಗಳು ಜಾಸ್ತಿ ಮಕ್ಕಳಲ್ಲಿ ಜಾಸ್ತಿ ಫಾಸ್ಟಿಂಗ್ ಇರಕ್ಕಾಗಲ್ಲ, because ಅವ್ರ ಗ್ಲೂಕೋಸ್ ತುಂಬಾ ಬೇಗ ಕಮ್ಮಿ ಆಗುತ್ತೆ, ಆಮೇಲೆ ಆಮ್ಲಜನಕ ಕೊರತೆ ಆಗುತ್ತೆ, ಬೇಗ ಡಿಆಕ್ಸಿಜನೇಟ್ ಆಗ್ತಾರೆ. So these two things are very critical for the anesthesiologist. So during anesthesia most important thing is airway management. ಅಂದ್ರೆ ವಾಯು ವಾಯು ದಾರಿ ಇರುತ್ತಲ್ಲ, ಅದನ್ನ ಮ್ಯಾನೇಜ್ ಮಾಡೋದು ತುಂಬಾ ಪುಟ್ಟದಾಗಿರುತ್ತೆ. ಮಕ್ಕಳು are not miniature adults. Very very important to know. They have unique anatomy, unique physiology, which is very very sensitive, and the organ ಸ್ವಲ್ಪ ಇಮ್ಮೆಚ್ಯೂರ್ ಆಗಿರುತ್ತೆ, ಇನ್ನೂ ಅಷ್ಟು ಮೆಚ್ಯೂರಿಟಿ ಪಡೆದಿರಲ್ಲ ಮಕ್ಕಳಲ್ಲಿ. ಸೊ ಲಕ್ಕಿಲಿ ಈ ಮಗು was a full term cesarean section baby. So we were lucky. ಅದು ಫುಲ್ ಟರ್ಮ್ ಆಗಿ ಒಂಬತ್ತು ತಿಂಗಳಾಗಿ ಹುಟ್ಟಿರೋ ಮಗು. ಒಂದೊಂದ್ಸತಿ ಪ್ರೀ ಟರ್ಮ್ ಆಗಿ ಹುಟ್ಟುತ್ತೆ, ಅವಾಗ Oxygenation ತುಂಬ ಸೂಕ್ಷ್ಮವಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಜನ್ ಕೊಟ್ಟು ನಾವು anesthesia ಕೊಡಬೇಕಾಗತ್ತೆ. ಅಂಡ್ ಆಲ್ಸೋ ನಮ್ಮ team has very highly skilled anesthetist like Doctor Murali, Doctor Anoop along with me, and we have excellent anesthesia equipment for pediatric anesthesia. So ಇದೆಲ್ಲ ಇದ್ದು ನಾವು ಮೂವತ್ತು ವರ್ಷದಿಂದ ಪೀಡಿಯಾಟ್ರಿಕ್ anesthesia ಕೊಡ್ತಾ ಇದ್ದೀನಿ ನಾನು. ಸೊ this confidence ಬೇಕು ಪೀಡಿಯಾಟ್ರಿಕ್ anesthetists requires lot of confidence in private practice. So as a team we work with this child. Another important aspect is, uh, other than airway management, is temperature management. ಮಗುವಿಂದ ತಾಪ ತುಂಬಾ ಇಂಪಾರ್ಟೆಂಟ್. ಏರ್ ಕಂಡೀಷನಿಂಗ್ ಇದ್ರೆ ತುಂಬಾ ಬೇಗ ಹೈಪೋಥರ್ಮಿಯಾ ಆಗುತ್ತೆ ಮಗುಗೆ. ಸೊ ಮಗುನ ಟೆಂಪರೇಚರ್ ಮ್ಯಾನೇಜ್ಮೆಂಟ್ ಮಾಡೋದು, ವೀನಸ್ ಆಕ್ಸೆಸ್ ಅಂದ್ರೆ intravenous fluid fluid therapy manage ಮಾಡೋದು, correct amount of fluid and glucose management. This are and most important as far as cataract surgery is concerned is intraocular pressure, ಕಣ್ಣಿನ ಒತ್ತಡ. ಆ ಸರ್ಜರಿ ಮಾಡುವಾಗ ಒತ್ತಡ ಜಾಸ್ತಿ ಆಗಬಾರ್ದು, ಕಂಟ್ರೋಲ್ ಕರೆಕ್ಟಾಗಿ ಇಂಟರ್ಮಿಟೆಂಟ್ ಪಾಸಿಟಿವ್ ಪ್ರೆಷರ್ ವೆಂಟಿಲೇಷನ್ ಕೊಟ್ಕೊಂಡು, ನೋನ್ ಆಸ್ ಬ್ಯಾಲೆನ್ಸ್ಡ್ anesthesia, ಅದನ್ನ ಪ್ಲಾನ್ ಮಾಡಿಕೊಂಡು ನಾವು ಪ್ಯಾರಲೈಸ್ ಮಾಡಿ, ಮಗು ಇಷ್ಟು ಪುಟ್ಟದಾಗಿರುತ್ತೆ, ನಾವು ಹ್ಯಾಂಡ್ ವೆಂಟಿಲೇಷನ್ ಮಾಡ್ತೀವಿ ಅನಸ್ಥೀಸಿಯಾಲಜಿಸ್ಟ್ ಆಗಿ, ಜಸ್ಟ್ ಲೈಟ್ ಹಿಂಗೆ we take over the ventilation, we ventilate the child to prevent barotrauma. We cannot connect to a ventilator. ಇಷ್ಟು ಹೈಲಿ ಸ್ಕಿಲ್ ಜಾಬ್ ಇದು ಅಂದ್ರೆ the baby so sensitive. So minimum two three anesthetists are required to give anesthesia once for one small baby, because it is life, which is very, very important. So we take care of all of this, ensure that the intraocular pressure is monitored, and in the post-operative period, ಮಗು ಕೆಂಬಾರ್ದು, ಜಾಸ್ತಿ ಅಳಬಾರ್ದು. ಅದಕ್ಕೆ ನಾವು ಮೆಡಿಕೇಶನ್ಸ್ ಕೊಡ್ತೀವಿ, so that post operative nausea vomiting ಇರಬಾರ್ದು. ನಾಸಿಯಾ ವಾಮಿಟಿಂಗ್ ಇದ್ರೆ ಇನ್ನು ಇಂಟ್ರಾಕ್ಯುಲರ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಮೆಡಿಕೇಶನ್ ಮ್ಯಾನೇಜ್ಮೆಂಟ್ ಇಂದ ಕಂಟ್ರೋಲ್ ಮಾಡಿ, so intraoperative, post operative period, all three periods ನಾವು ಕಂಪ್ಲೀಟ್ ಆಗಿ ನೋಡ್ಕೋತೀವಿ ಮಗುನ, so that surgeon can peacefully do his surgery without worrying about the baby's physiology, baby's oxygenation and the baby's life as such. Completely it's in the hand of the expert anesthesiologist. I would like to take this opportunity to thank my team, which is very highly skilled in nethradhama.